ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ಪ್ರೇಮ ಕಾವ್ಯ ಸ್ಟೋರಿನ ನೋಡ್ಕೊಂಬರೋಣ. ಧಾರಾವಾಹಿದು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಕಾವ್ಯ, ರಮ್ಮ, ಶಾರದಾ ಹಂಗಲಾಚಿ ಬೇಡ್ಕೊತಿರ್ತಾರೆ, ದಯವಿಟ್ಟು ಮದುವೆಗೆ ಒಪ್ಕೊಳ್ಳಮ್ಮ, ನಿಮ್ಮಪ್ಪ ನಾ ಕಾಪಾಡಮ್ಮ, ನನ್ನ ಮಾಂಗಲ್ಯನ ಕಾಪಾಡೆ, ದಯವಿಟ್ಟು ನನ್ನ ಸುಮಂಗಲಿತನನ ದಯವಿಟ್ಟು ಕಾಪಾಡಮ್ಮ, ಈಗ ನಿನ್ನ ಕೈಲಿದೆ, ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ನಿನ್ನ ಹತ್ರ ಸೆರ್ಗೊಡ್ಡಿ ಬೇಡ್ಕೊತೀನಮ್ಮ, ದಯವಿಟ್ಟು ನನಗೆ ಮಾಂಗಲ್ಯ ಭಾಗನ ಉಳಿಸ್ಕೊಡಮ್ಮ, ಇದು ನಿನ್ನಿಂದ ಮಾತ್ರ ಸಾಧ್ಯ ಕಾವ್ಯ, ಅರ್ಥ ಮಾಡ್ಕೊ. ಯಾವ ತಂದೆ ತಾಯಿನೂ ಕೂಡ ಮಕ್ಕಳುಗೆ ಕೇಡಾಗಲಿ ಅಂತ ಬಯಸಲ್ಲಮ್ಮ, ದಯವಿಟ್ಟು ಒಪ್ಕೋ, ದಯವಿಟ್ಟು ಅರ್ಥ ಮಾಡ್ಕೊ, ಅಪ್ಪನ ಪರಿಸ್ಥಿತಿನ ನೀನು ಅರ್ಥ ಮಾಡ್ಕೋಬೇಕಮ್ಮ ಅಂತ ತನ್ನ ಮಗಳ ಹತ್ರ ಸೆರಗೊಡ್ಡಿ ಬೇಡ್ಕೊತಿರ್ತಾರೆ. ಯಾಕಮ್ಮ ಯಾಕೆ ಹೀಗೆ ಆಡ್ತಿದ್ದೀರ ಇಬ್ರು? ಏನಾದರೂ ನನಗೆ ವಿಷ ಏನಾದರೂ ಕೊಟ್ಬಿಡು, ತೆಗಿ ಸಾಯಿಸ್ಬಿಡಿ, ಇಂಥ ಕಷ್ಟಕ್ಕೆ ನನ್ನನ್ನು ತಳ್ಳಬೇಡಿಮ್ಮ ಅಂತ ಹೇಳ್ತಾರೆ. ಏನು ನಾನೀಗ ಮಹಾದೇವನ ಮದುವೆ ಆಗಬೇಕಲ್ವಾ? ಸರಿ ಆಯಿತು, ಮದುವೆ ಆಗ್ತೀನಿ ಬಿಡಿ ಆಯಿತಾ, ನಿಮಗೆ ಸಂತೋಷ ಅನಿಸಿದರೆ ನನಗೂ ಕೂಡ ಅದೇ ಸಂತೋಷ ಆಯಿತಾ, ನಾನು ಮದ್ ಮಹಾದೇವನ ಮದುವೆ ಆಗೋಕ್ಕೆ ಒಪ್ಕೊಳ್ತೀನಿ ಆಯಿತಾ. ಆಯಿತು ಅಪ್ಪ, ಎದ್ದೇಳಿ ಅಪ್ಪ, ಅಳಬೇಡಿ ಎದ್ದೇಳಿ ಅಪ್ಪ, ಆಯಿತು ನಾನು ಮಹಾದೇವನ ಮದುವೆ ಆಗ್ತೀನಿ, ಒಪ್ಕೋತೀನಿ ಆಯಿತಾ. ಹೌದಾ, ಏನಮ್ಮ ಏನಂದೆ, ಮದುವೆಗೆ ಒಪ್ಕೋತೀಯ ನೀನು ಅಂತ ಹೇಳ್ತಾರೆ. ಹ್ಞೂನಪ್ಪ, ನೀನು ಇಷ್ಟದ ಪ್ರಕಾರನೇ ನಾನು ಮಹಾದೇವರನ್ನ ಮದುವೆ ಆಗ್ತೀನಿ ಆಯಿತಾ, ಎದ್ದೇಳು ಇವಾಗ ಖುಷಿನಾ ಅಂತ ಹೇಳ್ತಾರೆ. ಆಯಿತು ಎದ್ದೇಳಮ್ಮ ಕಾವ್ಯ, ನೀನು ನನ್ನ ಕುಲದೇವತೆ ಅಮ್ಮ, ನನಗೆ ನೀನು ಒಬ್ಬಳೇ ಸಾಕಮ್ಮ, ಆ ಓಡೋ ಪ್ರೇಮ ನನ್ನ ಮಗಳು ಅಲ್ವೇ ಅಲ್ಲ, ಯಾವುದೇ ಕಾರಣಕ್ಕೂ ಅವಳು ನಾನು ನನ್ನ ಮಗಳು ಅಂತ ಒಪ್ಕೊಳ್ಳಮ್ಮ, ನೀನು ನನ್ನ ಮಾನ ಮರ್ಯಾದೆ ಎಲ್ಲನೂ ಉಳಿಸ್ಬಿಟ್ಟೆ ಕಣಮ್ಮ, ಇವತ್ತೇ ಹೇಳ್ತಿದ್ದೀನಿ ನೋಡು, ನಾನು ಸತ್ತಾಗ ನನ್ನ ಚಿತೆಗೆ ನೀನೇ ಕೊಳ್ಳಿ ಇಡಬೇಕು ಹೊರತು ಇನ್ಯಾರು ಕೂಡ ಇಡಬಾರ್ದಮ್ಮ ಅಂತ ಕಾವ್ಯಗೆ ಹೇಳ್ತಿರ್ತಾರೆ. ಅಪ್ಪ ಹೀಗೆಲ್ಲ ಮಾತಾಡಬೇಡಿ ಆಯಿತಾ. ಇಲ್ಲಮ್ಮ, ಇವತ್ತು ನೀನು ಈ ಒಪ್ಪಿಗೆಯಿಂದ ನನ್ನ ಮಾನ ಪ್ರಾಣ ಎರಡೂ ಕೂಡ ಉಳಿತಮ್ಮ, ನಾನು ಬದುಕಿರೋದೇ ಇನ್ನು ನಿನಗೋಸ್ಕರಮ್ಮ, ಯಾವುದೇ ಕಾರಣಕ್ಕೂ ನಿನಗೆ ಏನೇ ಕೆಟ್ಟದು ಆಗೋಕ್ಕೆ ನಾನು ಬಿಡಲ್ಲಮ್ಮ ಆಯಿತಾ, ನನ್ನ ಕುಲದೇವತೆ ಅಮ್ಮ ನೀವು, ನನಗೆ ತುಂಬಾ ಖುಷಿ ಆಯ್ತಮ್ಮ, ನೀನು ಹೇಳಿದ್ದ ಒಪ್ಪಿಗೆಯಿಂದ ನನಗೆ ಅಷ್ಟು ಖುಷಿ ಆಗ್ತಿದೆ. ಈ ವಿಷಯನ ಮೊದಲು ಹೋಗ್ಬಿಟ್ಟು ಕಲ್ಯಾಣಿಗೆ ಹೋಗ್ಬಿಟ್ಟು ಮೊದಲು ತಿಳಿಸ್ಬಿಟ್ಟು ಬರ್ತೀನಮ್ಮ, ಅಷ್ಟರೊಳಗೆ ರೆಡಿಯಾಗು ನೀನು ಅಂತ ಹೇಳ್ಬಿಟ್ಟು ಅಲ್ಲಿಂದ ಸತ್ಯನಾರಾಯಣ ಮತ್ತು ಶಾರದಾ ಇಬ್ಬರು ಕೂಡ ಮದುವೆ ಮಂಟಪಕ್ಕೆ ಹೋಗ್ತಾರೆ. ಆದರೆ ಏನು ಮಾಡಬೇಕು ಅನ್ನೋದೇ ಕಾವ್ಯಗೆ ತೋಚ್ತಾನೆ ಇರಲ್ಲ. ಈ ಸಂದರ್ಭದಲ್ಲಿ ನಾನು ಮಾಡಿದ ಸರಿನೋ ತಪ್ಪೋ ಒಂದೂ ಗೊತ್ತಾಗ್ತಿರಲ್ಲ. ಆದರೂ ತುಂಬ ಕನಸುಗಳನ್ನ ಕಟ್ಕೊಂಡಿರ್ತಾಳೆ. ಮಂಟಪದಲ್ಲಿ ತುಂಬಾ ಬೇಜಾರಾಗಿ ಎಲ್ಲರೂ ಕೂಡ ನಿಂತಿರ್ತಾರೆ. ಕಲ್ಯಾಣಿ ಕೂಡ ತುಂಬಾ ಅಳ್ತಾ ಇರ್ತಾರೆ. ಮಹಾದೇವ ಅವ್ವ ಬೇಡ ಅವ್ವ ಮದುವೆ ಇದು ಇಲ್ಲಿಗೆ ನಿಲ್ಲಿಸ್ಬಿಡು ಅಂತ ಹೇಳ್ತಿರ್ತಾರೆ. ಆ ಟೈಮ್ಗೆ ಬರ್ತಾರೆ. ನೋಡಿ ಬಂದರು ಬಾವ ಅಂತ ಹೇಳ್ತಾರೆ. ಏನು ಏನಾಯ್ತಣ್ಣ ಅಂತ ಕೇಳಿದಾಗ ಕಾವ್ಯ ಒಪ್ಕೊಂಡ್ಲು ಕಣಮ್ಮ ಮದುವೆಗೆ ಅಂತ ಹೇಳ್ತಾರೆ. ಏನು ಕಾವ್ಯ ಮದುವೆಗೆ ಒಪ್ಕೊಂಡ್ಲಾ ಅಂತ ಕೇಳ್ತಾರೆ. ಹೌದಮ್ಮ, ಅವಳ ಮನಸ್ಫೂರ್ತಿಯಾಗಿ ಒಪ್ಕೊಂಡ್ರೆ ಮಾತ್ರ ಈ ಮದುವೆನ ಮಾಡೋಣ ಅಣ್ಣ, ಇಲ್ಲ ಅಂದರೆ ಬೇಡ. ಯಾವುದೇ ಕಾರಣಕ್ಕೂ ಮನಸ್ಫೂರ್ತಿಯಾಗಿ ಒಪ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಫೋರ್ಸ್ ಮಾಡಿ ಒಪ್ಪಿಸೋದು ಬೇಡ, ಈ ಮದುವೆ ಚೆನ್ನಾಗಿರಲ್ಲ ಅಂತ ಹೇಳ್ತಾಳೆ. ಇಲ್ಲ ಅಮ್ಮ, ಕಾವ್ಯ ಮನಸ್ಫೂರ್ತಿಯಾಗಿ ಒಪ್ಕೊಂಡಿದ್ದಾಳೆ, ಎಲ್ಲವನ್ನೂ ಕೂಡ ಅರ್ಥ ಮಾಡಿಕೊಂಡೆ ಮದುವೆ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ನಾವು ಯಾವುದೇ ಕೂಡ ಬಲವಂತನ ಮಾಡಿಲ್ಲ ಅಮ್ಮ ಅಂತ ಹೇಳ್ತಾರೆ. ಹೌದಾ ಅಣ್ಣ, ನನಗಂತೂ ತುಂಬಾ ಖುಷಿ ಆಯಿತು ಅಣ್ಣ, ಅವಳು ಮದುವೆಗೆ ಒಪ್ಕೊಂಡಿದ್ದು, ಅವಳು ಈ ಮದುವೆಗೆ ಒಪ್ಕೊಂಡಿದ್ದು ನಮ್ಮ ಮಾನ ಮರ್ಯಾದೆ ಎಲ್ಲ ಉಳಿತಮ್ಮ ಉಳಿತಣ್ಣ. ಅವಳು ಎಷ್ಟು ಬುದ್ಧಿವಂತಿಕೆ ಅನ್ನೋದನ್ನು ಇಲ್ಲೇ ನಮಗೆ ಗೊತ್ತಾಗುತ್ತೆ. ಅವಳೆಲ್ಲ ಕಷ್ಟನೂ ಅರ್ಥ ಮಾಡಿಕೊಂಡು ಈ ಮದುವೆಗೆ ಒಪ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಹೌದು, ಅದಕ್ಕೆ ನಾವು ಯಾವುದೇ ರೀತಿ ಏನೂ ಬಲವಂತ ಮಾಡಿಲ್ಲ, ಅವಳು ಸ್ವಂತ ಬುದ್ಧಿವಂತಿಕೆಯಿಂದ ಅವಳು ಒಪ್ಕೊಂಡಿದ್ದಾಳೆ. ಹೌದಣ್ಣ, ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳಿಬಿಟ್ಟು ಅಂತ ಅಂತಿರ್ತಾರೆ ಕಲ್ಯಾಣಿ. ಅವಳು ಮದುವೆಗೆ ಒಪ್ಕೊಂಡಿದ್ರಿಂದ ನಾನು ಹೋಯ್ತಿದ್ದ ಜೀವ ಉಳಿತು, ನನಗೆ ನನ್ನ ಮನ್ಸು ಸ್ವಲ್ಪ ಇವಾಗ ತಣ್ಣಗಾಯಿತು. ಇಲ್ಲ ಅಂತ ಅಂದರೆ ನಾನು ಮದುವೆ ನಿಂತೋಗಿದ್ರೆ ನಿಜವಾಗ್ಲೂ ಈ ಕಲ್ಯಾಣ ಮಂಟಪದಲ್ಲೇ ನಾನು ಪ್ರಾಣನ ಬಿಟ್ಬಿಡ್ತಿದ್ದೆ ಅಣ್ಣ. ಆ ದೇವ್ರಿಗೆ ಈಗಲಾದರೂ ನಮ್ಮ ಮೇಲೆ ಕನುಕರುಣೆ ಬಂತು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಈ ನಮ್ಮ ಪ್ರೇಮಗೆ ಸ್ವಲ್ಪ ಒಳ್ಳೆ ಮನಸ್ಸನ್ನ ಕೊಟ್ಟಿದ್ದಾರೆ. ನೋಡಿದ್ರ ದೇವರು ಬರೆದಿದ್ದ ಅನಿಸುತ್ತೆ ಮೊದಲೇ. ಮಾದೇವ, ನಿನ್ನ ಬದುಕಲ್ಲಿ ಪ್ರೇಮ ಇರಲಿಲ್ಲ ಅನಿಸುತ್ತೆ, ನಿನ್ನ ಬದುಕಲ್ಲಿ ಬರಬೇಕಾಗಿದ್ದು ಕಾವ್ಯ, ಅದಕ್ಕೋಸ್ಕರ ದೇವರ ನಿಶ್ಚಯ ಅಂತಾರಲ್ಲ ಅದನ್ನೇ ಇದು ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಆಗ ಮಾದೇವ ತುಂಬ ಸೈಲೆಂಟಾಗಿರ್ತಾನೆ. ಯಾಕಪ್ಪ ಏನಾಯಿತು ಅಂತ ಕೇಳ್ತಾರೆ ಕಲ್ಯಾಣಿ. ಅಲ್ಲಮ್ಮ, ಅವರು ಒಪ್ಕೊಂಡಿದ್ದಾರೆ ಅಂತಂದರೆ ನನಗೆ ನಂಬೋಕ್ಕಾಗ್ತೀರಾ? ಅವರು ಅಂದರೆ ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಎಲ್ಲ ಕಡೆ ತಿಳಿದಿದ್ದಾರೆ. ನಾನು ಸ್ಕೂಲ್ ಕಡೆ ಕೂಡ ನೋಡಿಲ್ಲ ಒರಟ, ಅವರು ನನ್ನನ್ನು ಹೇಗೆ ಒಪ್ಕೋತಾರೆ, ನಂಗೆ ಅದನ್ನು ನಂಬೋಕ್ಕೆ ಆಗ್ತಿಲ್ಲ ಅಮ್ಮ. ಇನ್ನೊಂದು ಸಲ ನೀವು ಅವಳನ್ನ ಕೇಳೋದನ್ನೇ ಒಳ್ಳೆಯದು ಅಂತ ಹೇಳ್ತಾರೆ. ಮಾಮ ಹೇಳಿ ಮಾಮ ಅಂತ ಕೇಳ್ತಾರೆ. ಇಲ್ಲಪ್ಪ, ನಾನು ನನ್ನ ಕೈಯಾರೆ ನಿಮ್ಮಿಬ್ಬರನ್ನ ಎತ್ತಿ ಆಡಿಸಿದ್ದೀನಿ, ನೀವು ಹೇಗೆ ಅನ್ನೋದು ನನಗೆ ಗೊತ್ತು. ಅವಳು ನನ್ನ ಮಗಳು, ಎಷ್ಟೇ ಓದಿದ್ರೂ ಅವರ ಅಪ್ಪನ ಮರ್ಯಾದೆನ ಕಾಪಾಡೇ ಕಾಪಾಡ್ತಾರೆ. ಅವಳು ಅವ್ರ ಮನಸಾರೆ ಈ ಮದುವೆಗೆ ಒಪ್ಪಿದ್ದಾರೆ, ನೀನೇನು ತಲೆ ಕೆಡಿಸ್ಕೋಬೇಡ ಆಯಿತಾ, ನೀನು ಹೋಗಿ ಮದುವೆಗೆ ರೆಡಿಯಾಗು. ಆದರೂ ಮಾಮ ನನಗಿದನ್ನೆಲ್ಲ ನಂಬೋಕ್ಕೆ ಆಗ್ತಿಲ್ಲ ಮಾಮ, ಅವ್ರು ಹೇಗೆ ನನ್ನನ್ನು ಒಪ್ಕೊಂಡ್ರು ಅಂತವ ಅಂತ ಮಾಧವನಿಗೆ ತುಂಬ ಕನ್ಫ್ಯೂಸನಲ್ಲೇ ಇರ್ತಾನೆ. ಇಲ್ಲಪ್ಪ, ಅವಳು ಮನಸ್ಫೂರ್ತಿಯಾಗಿ ಒಪ್ಪಿದ್ದಾರೆ ಅಂತ ಎಲ್ಲರೂ ಕೂಡ ಕಲ್ಯಾಣಿ ಹೇಳ್ತಾರೆ. ಸತ್ಯನಾರಾಯಣ ಮಾಮ ಹೇಳ್ತಿದ್ದಾರೆ ತಾನೆ ಕಾವ್ಯ ಈ ಮದುವೆಗೆ ಒಪ್ಪಿದ್ದಾರೆ ಅಂತ, ಅದರಲ್ಲಿ ಇನ್ಯಾಕೆ ಮಾತು, ಇದೆಲ್ಲ ದೇವ್ರ ನಿಶ್ಚಯನಪ್ಪ, ಸುಮ್ಮನಿರು ಅಂತ ಹೇಳ ಕೂಡ ಒಪ್ಪಿಸ್ತಾರೆ. ಆಯಿತು, ನಿಮ್ಮೆಲ್ರಿಗೂ ಕೂಡ ಒಪ್ಪಿಗೆ ಅಂತ ಆದರೆ ನನಗೂ ಕೂಡ ಒಪ್ಪಿಗೆನೇ ಅವ್ವ, ಆದರೆ ಇದರಲ್ಲಿ ಯಾವುದೇ ಗೊಂದಲ ಇಟ್ಕೋಬೇಡ ಅಂತ ಹೇಳ್ತಾ ಇರ್ತಾರೆ. ಇಲ್ಲಮ್ಮ, ನಿಮ್ಮೆಲ್ರಿಗೂ ಕಾವ್ಯಂಗೂ ಕೂಡ ಈ ಮದುವೆ ಒಪ್ಪಿಗೆ ಅಂದರೆ ನನಗೂ ಕೂಡ ಒಪ್ಪಿಗೆನೇ, ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಿರ್ತಾರೆ. ಆಗ ಸತ್ಯನಾರಾಯಣ ಅವರು ಹೋಗಿ ನೀವು ಹೋಗ್ಬಿಟ್ಟು ರೆಡಿಯಾಗಿ ಬಾಪ್ಪ, ನಾನು ಕಾವ್ಯನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಹಾಗಲ್ಲ ತುಂಬಾ ಖುಷಿ ಪಡ್ತಾರೆ ಕಲ್ಯಾಣಿ. ಹಬ್ಬ ಹಬ್ಬ ನನಗೆ ನನ್ನ ಮನಸ್ಸಲ್ಲಿ ಈಗ ಸ್ವಲ್ಪ ತಣ್ಣಗಾಯಿತು, ಇಲ್ಲ ಅಂತ ಅಂದರೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಹೊಲ್ಗದವರೇ ನೀವು ಬೇಗ ಬೇಗ ಹೊಲ್ಗನ ಓದಿ, ಪುರೋಹಿತರೆ ನೀವು ಮಂಥನ ಸ್ಟಾರ್ಟ್ ಮಾಡ್ಕೊಳ್ಳಿ, ನೀವೆಲ್ಲರೂ ಕೂಡ ಕೂತ್ಕೊಳ್ಳಿ, ದಯವಿಟ್ಟು ಇಲ್ಲಿಂದ ಯಾರೂ ಹೋಗಬೇಡಿ, ಮದುವೆ ನಡೆದೇ ನಡೆಯುತ್ತೆ, ನೀವೆಲ್ ನೀವೆಲ್ರಿಗೂ ಎಲ್ಲರೂ ಆಶೀರ್ವಾದ ಮಾಡಿ ಇಲ್ಲಿಂದ ಹೋಗಬೇಕು ಅಂತ ಅವರ ದೊಡ್ಡಪ್ಪ ಹೇಳ್ತಾರೆ. ಆಗ ಮತ್ತೆ ಮದುವೆ ಪುನರಾರಂಭಿಸುತ್ತೆ. ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ ಈ ಮದುವೆಯಿಂದ. ಬಾ ಕಾವ್ಯನ ಮಾತಾಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಲ್ಲಿಂದ ಏನು ಏನಕ್ಕ ಇದು ಮದುವೆ ನಿಂತೋಗುತ್ತೆ ಅಂದ್ಕೊಂಡು ಮದುವೆ ನೋಡಿದ್ರೆ ಹಿಂಗೆ ಸ್ಟಾರ್ಟ್ ಆಗ್ಬಿಡ್ತಲ್ಲ ಅಂತ ಕಿಟ್ಟಿ ಮತ್ತು ಮಹೇಶ್ವರಿ ಇಬ್ಬರು ಮಾತಾಡ್ಕೊತಿರ್ತಾರೆ. ಈ ಅವಳು ಒಪ್ಪಿರಲ್ಲ ಕಣೋ, ಅವರಪ್ಪ ಕಾಡಿ ಬೇಡಿ ಕಾಲು ಕಟ್ಕೊಂಡು ಈ ಮದುವೆನ ಒಪ್ಸಿರ್ತಾನೆ ಅಂತ. ಏಳನೇ ಕ್ಲಾಸ್ ಓದಿರೋ ಪ್ರೇಮನೇ ಈ ದಡ್ಡನ ಮಗನ ಬೇಡ ಅಂತ ಬಿಟ್ಬಿಟ್ಟೋದ್ಲು. ಇನ್ನು ಇವಳು ಎಷ್ಟು ಓದ್ಕೊಂಡಿದ್ದಾಳೆ, ಎಷ್ಟು ತಿಳ್ಕೊಂಡಿದ್ದಾಳೆ, ಹಾಂ ಇನ್ನು ಇವಳು ಹೇಗೆ ಸಾಧ್ಯ, ಹೋಗ್ಬಿಟ್ಟು ನಾನು ಚೆನ್ನಾಗಿ ಬ್ರೈನ್ ವಾಶ್ ಮಾಡ್ತೀನಿ ಬಿಡು ಅಂತ ಹೇಳ್ತಾಳೆ. ಆಗ ಕಾವ್ಯ ರೆಡಿ ಆಗ್ತಾ ಇರ್ತಾರೆ. ನಾನು ಸ್ವಲ್ಪ ಒಂಟಿಯಾಗಿರಬೇಕು, ದಯವಿಟ್ಟು ನೀವು ಇಲ್ಲಿ ಇಲ್ಲಿಂದ ಹೊರಟೋಗಿ ಅಂತ ಹೇಳ್ತಿರ್ತಾರೆ. ಆಗ ಕಾವ್ಯ ಹಾಗೆ ನೆನ್ಸ್ಕೊತಾ ಇರ್ತಾಳೆ, ಅವ್ರ ತಂದೆ ಅವಳ ಹತ್ರ ಬೇಡಿದ್ದು ಕಾಡಿದ್ದು ಅದನ್ನೆಲ್ಲ ಕೂಡ ನೆನ್ಸ್ಕೊತಾ ಇರ್ತಾರೆ. ಇದನ್ನೆಲ್ಲ ನಾನು ಹೇಗೆ ಸಹಿಸ್ಕೊಳ್ಳಿ, ನಮ್ಮಪ್ಪ ನನ್ನ ಕಾಲಿಗೆ ಬಿದ್ದುಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಂಡು ಹಾಗೆ ಅವರಮ್ಮ ಅವಳ ಹತ್ರ ಸೆರ್ಗೊಡ್ಡಿ ಬೇಡ್ಕೊಂಡಿದ್ದು ಎಲ್ಲನೂ ಕೂಡ ನೆನ್ಸ್ಕೊತಾ ಇರ್ತಾರೆ. ಅದೇ ಟೈಮ್ಗೆ ಕರೆಕ್ಟಾಗಿ ಮಹೇಶ್ವರಿ ಕೂಡ ಅಲ್ಲಿಗೆ ನಿಂತ್ಕೊಂಡು ಮನಸ್ಸಲ್ಲೇ ಮಾತಾಡ್ತಿರ್ತಾರೆ. ಹೋ ಏನು ರೆಡಿಯಾಗಿ ನಿಂತ್ಬಿಟ್ಟಿದ್ದಾಳೆ, ನನಗೆ ಗೊತ್ತು ಇವಳಿಗೆ ಇಷ್ಟ ಇಲ್ಲ ಅಂತ, ಆದರೂ ಕೂಡ ಅವರ ಅಪ್ಪನ ಒತ್ತಾಯಕ್ಕೆ ಮಾಡಿದ್ದಾಳೆ, ನಿನ್ನ ಚೆನ್ನಾಗಿ ಬ್ರೈನ್ ವಾಶ್ ಮಾಡಬೇಕು, ಇಲ್ಲ ಅಂತ ಅಂದರೆ ನೀನು ಮದುವೆಗೆ ಒಪ್ಕೊಂಬಿಡ್ತೀಯ, ನಾನು ಮಾಡಿರೋ ನಾನು ಮಾಡೋ ಬ್ರೈನ್ ವಾಶಿಂದ ನೀನು ಈ ಮದುವೆನೇ ಬೇಡ ಅಂತ ಹೇಳ್ಬಿಟ್ಟು ಹೊರಟೋಗ್ಬೇಕು ಅಂತ ಹೇಳ್ತಾರೆ. ಹಬ್ಬ ಬಂದುಬಿಟ್ಟು ನೀನೆಷ್ಟು ಚೆನ್ನಾಗಿ ಮುದ್ದಾಗಿ ಕಾಣ್ತಿದ್ಯಮ್ಮ, ನಿನ್ನಂಥ ವಿದ್ಯಾವಂತೆ ನಮ್ಮ ಮಹಾದೇವನ ಕೈ ಹಿಡಿತಿರೋದು ತುಂಬಾ ಅದೃಷ್ಟ ನಮ್ಮ ಅದೃಷ್ಟ ನಮ್ಮ. ಅದರಲ್ಲೂ ಒಬ್ಬ ವಿದ್ಯಾವಂತೆ ನಮ್ಮನೆಗೆ ಸೊಸೆಯಾಗಿ ಬರ್ತಿರೋದು ನಮ್ಮೆಲ್ರಿಗೂ ತುಂಬಾ ಖುಷಿಯಾಗಿದೆ. ಆದರೂ ನೀನು ನಿಜವಾಗ್ಲೂ ಈ ಮದುವೆಗೆ ಒಪ್ಕೊಂಡಿಲ್ಲ ಅಂತ ಅನಿಸುತ್ತೆ. ನಿಂಗೆ ಮನಸ್ಸಿದ್ರೆ ಮಾತ್ರ ಈ ಮದುವೆಗೆ ಒಪ್ಕೊಳ್ಳಮ್ಮ, ಇಲ್ಲ ಅಂತ ಅಂದರೆ ಬೇಡ ಆಯಿತಾ. ಈ ಒಲ್ಲದ ಮನಸ್ಸಿಂದ ನೀನು ಒಪ್ಕೊಂಡ್ರೆ ನಿನ್ನ ಜೀವನ ಚೆನ್ನಾಗಿರಲ್ಲ. ನಾನು ಇದನ್ನು ಬೇಕು ಅಂತ ಹೇಳ್ತಾಯಿಲ್ಲ, ಯಾರೇ ಆದರೂ ಓದಿರೋಂಥ ಹುಡುಗಿ ಆದರೂ ಮಾಡೇ ಈ ಥರ ಮಾಡೇ ಮಾಡ್ತಾರೆ. ಅದರಲ್ಲೂ ನನ್ನ ಮಗಳಾಗಿದ್ರು ಕೂಡ ನಾನು ಇದೇ ರೀತಿ ಹೇಳ್ಕೊಡ್ತಿದ್ದೆ ಅಮ್ಮ. ನಿನಗಿಷ್ಟ ಇಲ್ಲ ಅಂದರೆ ನೀನು ಹೋಗ್ಬಿಡು, ಇಷ್ಟ ಇಲ್ಲ ಅಂತ ನಿಮ್ಮ ಅಪ್ಪನ ಕೈಲಿ ಹೇಳೋಕ್ಕಾಗಲ್ಲ, ಆದ್ರೂ ಮಹಾದೇವನ ಕೈಲಿ ಹೋಗಿ ಹೇಳ್ಬೋದಲ್ಲ, ಅವನ ಕೈಲಿ ಹೇಳು, ಅವನು ತುಂಬ ಒಳ್ಳೆಯವನಮ್ಮ, ಎಲ್ಲನೂ ಅರ್ಥ ಮಾಡ್ಕೋತಾನೆ, ಎಲ್ಲಕ್ಕೂ ಅಡ್ಜಸ್ಟ್ ಆಗ್ತಾನೆ, ನೀನು ಅವನ ಜೊತೆನೇ ಹೋಗ್ಬಿಟ್ಟು ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳು ಆಯಿತಾ, ಅವನೇನು ಮಾಡಲ್ಲ. ಇಷ್ಟ ಇಲ್ಲ ಅಂತ ಅಂದರೆ ಅವನೇ ಮದುವೆ ನಿಲ್ಲಿಸ್ತಾನೆ. ಆಗ ನಿಮ್ಮ ಅಪ್ಪ ಅಮ್ಮಂಗೆ ನೀನು ಮಾತು ಉಳಿಸ್ಕೊಂಡಂಗೂ ಆಗುತ್ತೆ. ಮಹಾದೇವನೇ ಇಷ್ಟ ಇಲ್ಲ ಅಂತ ಅಂದಮೇಲೆ ಆಗ ಕಲ್ಯಾಣಿ ಅದಕ್ಕೆ ತಾನೇ ಏನು ಮಾಡ್ತಾರೆ, ನನ್ನ ಮಗನಿಗೆ ಇಷ್ಟ ಇಲ್ಲ ಅಂತ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಈ ಮದುವೆನ ನಿಲ್ಲಿಸ್ತಾರೆ. ನಿನ್ನ ಮೇಲೂ ಕೂಡ ಅಪವಾದನೆ ಬರಲ್ಲ, ನೋಡು, ಯೋಚನೆ ಮಾಡು, ನಾನು ನಿನ್ನ ಒಳ್ಳೇದಕ್ಕೇ ಹೇಳ್ತಿರೋದು, ನಿನಗೆ ಕೆಟ್ಟದಾಗಲಿ ಅಂತ ನೀನು ಬಯಸ್ತಲ್ಲ, ನೀನು ಕೂಡ ನನ್ನ ಮಗಳಿದ್ದ ಹಕ್ಕಿ ಅಮ್ಮ ಆಯಿತಾ, ಓದಿರೋ ಹುಡುಗಿಯವರು ಮನಸ್ಸು ಹೇಗಿರುತ್ತೆ ಅಂತ ನನಗೆ ಗೊತ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಮಹೇಶ್ವರಿ ಹೊರಟೋಗ್ತಾರೆ. ಚೆನ್ನಾಗಿ ನಿನ್ನ ಮನಸ್ಸು ಮೇಲೆ ಪರಿಣಾಮ ಬೀರಿದೆ ಅಂತ ಹೋಗ್ತಾರೆ. ಇದಿಷ್ಟು ಇವತ್ತು ಸ್ಟೋರಿ. Like, subscribe.